ಬ್ಲಾಕ್ ಇದನ್ನ ಇನ್ಫೆಕ್ಷನ್ ಇದ್ರೆ, ನೋವಿದ್ರೆ ಮಾತ್ರ ಯೂಸ್ ಮಾಡೋದಲ್ಲ. ಸುಮಾರು ಸತಿ ನಾವು ಬೇಡದ ವಿಷಯಕ್ಕೆ ತಲೆ ಕೆಡ್ಸ್ಕೊತಾ ಇರ್ತೀವಿ, ಬೇಡದ ವಿಷಯಕ್ಕೆ tension ಮಾಡ್ಕೋತಾ ಇರ್ತೀವಿ. ಆ tension ಎಲ್ಲ ನಲ್ಲಿಫೈ ಆಗ್ಬೇಕು, ಯಾವ್ದ್ರ ಬಗ್ಗೆನೂ ನಾನು ತಲೆ ಕೆಡ್ಸ್ಕೋಬಾರ್ದಂದ್ರೆ ನೀವು ಎರಡು, ಇದು ಮೈಂಡ್ ಅಲ್ವಾ, ಹೆಬ್ಬೆರಳು ತಲೆ, ಇದು ಉಗುರು ಕೆಳಗಡೆ ಯಾಂಗ್ ಬ್ರೈನ್ ಅಂತೀವಿ. ಈ ಯಾಂಗ್ ಬ್ರೈನ್ಗೆ ನೀವು ಬ್ಲಾಕ್ ಹಚ್ಚಿ. ಈ ಬ್ಲಾಕ್ ಏನ್ ಮಾಡುತ್ತೆ ಅಂದ್ರೆ ನಿಮ್ ಜೀವನದಲ್ಲಿ ಅದ್ ಬೇಕಾಗಿರಲ್ಲ, ಆದ್ರೂ ತಲೆ ಕೆಡ್ಸ್ಕೊತಿರ್ತೀರ. ಬ್ಲಾಕ್ ಹತ್ತಿದ ತಕ್ಷಣ ಏನಾಗತ್ತೆ ಗೊತ್ತಾ? ನಿಮ್ ತಲೆಯಲ್ಲಿ ಬರೋದ್ ಬರ್ಲಿ ಹೋಗೋದ್ ಹೋಗ್ಲಿ ಅಂತೀರ. ನಿಮ್ಮನ್ನೇ ನಿಮಗೆ ಯಾರು tension ಕೊಡಕ್ ಆಗಲ್ಲ. ನೀವೇನಾರು ಇಲ್ಲಿ ಬ್ಲಾಕ್ ಹಾಕಿದ್ರೆ ಅನ್ಕೊಳ್ಳಿ, ಯಾರು ಎಷ್ಟೇ ಪ್ರಯತ್ನ ಪಟ್ರೆ ನೀವು tension ಆಗಲ್ಲ. ನಿಮಗೆ tension ಆಗೋದ್ ಯಾವಾಗ ಹೇಳಿ? ನಿಮ್ಗೆ ಏನಾರ ಒಂದು ಬೇಕನ್ನಿಸ್ದಾಗ ತಾನೆ tension ಆಗೋದು, ಸ್ಟ್ರೆಸ್ ಆಗೋದು. ನೀವ್ ಯಾವಾಗ ಶೂನ್ಯಕ್ಕೆ ಹೋಗ್ತೀರೋ ಬ್ಲಾಕ್ ಹಚ್ಕೊಂಡು, ಬೇಕು ಅನ್ನೋದ್ರಿಂದ ದೂರ ಇರ್ತೀರಾ ನೀವು, ಬಂದಿದ್ ಬರ್ಲಿ ಅಂತೀರಾ. ನೀವು tension ಎಲ್ಲಿರುತ್ತೆ? tension ಇರಲ್ಲ, ಭಯ ಇರಲ್ಲ, ಡಿಪ್ರೆಷನ್ ಇರಲ್ಲ. ನೀನು ಒಂದು ನೆಮ್ಮದಿಯ ಜೀವಿಯಾಗಿ ಬದುಕ್ತೀಯ. ಸುಮಾರು ಜನ ಪವಾಡ ಪುರುಷರು, ದೈವಿ ಶಕ್ತಿ ಇರೋರು, ಅವ್ರ ಜೀವನದಲ್ಲಿ ಏನ್ ಸಾಧನೆ ಮಾಡಿದ್ರಪ್ಪ, ಏನ್ ಮಾಡಕ್ ಹೊರಟ್ರ ಅಂತಂದ್ರೆ ಶೂನ್ಯಕ್ಕೆ ರೀಚ್ ಆಗಕ್ ಟ್ರೈ ಮಾಡಿದ್ರು. ನೀವ್ ಅದನ್ನ ಆ ಬ್ಲಾಕ್ ಕಲರ್ ಇಂದ ಮಾಡ್ಬೋದು.